ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಎಪಿಸೋಡಲ್ಲಿ ಫಿಶ್ ಫ್ರೈನ ಏರ್ ಫ್ರೈಯಲ್ಲಿ ಹೇಗೆ ಏರ್ ಫ್ರೈಯರಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ. ಜಾಸ್ತಿ ನಾನೇನು ಹಾಕ್ತಾಯಿಲ್ಲ ಇದಕ್ಕೆ. ನೀವು ನೋಡ್ಬೋದು, ಫಿಶ್ನ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ ನೀಟಾಗಿ, ಒಂದೆರಡು ಮೂರು ಸಲ ಕ್ಲೀನಾಗಿ ತೊಳೆದು. ಸೊ ಆಮೇಲೆ ನಾನು ಹಾಕ್ತಾ ಇರೋದು ಒಂದು ಉಪ್ಪು, ಖಾರ, ಆಮೇಲೆ ಹುಳಿನ ಒನ್ ಅವರ್ ಆಯಿತು ನಾನು ನೆನೆಸಿಟ್ಕೊಂಡು. ಸೊ ಆಮೇಲೆ ಸ್ವಲ್ಪ ಅರಿಶಿನ. ಸೊ ಇಷ್ಟಿದ್ರೆ ಸಾಕು. First we can start with ಒಂದಿಷ್ಟು ಇದು ಹಾಕ್ತಾಯಿದ್ದೀನಿ. ಖಾರ ಸ್ವಲ್ಪ ಜಾಸ್ತಿ ಬೇಕಂದರೆ ಓಕೆ ಇಷ್ಟು. ಆಮೇಲೆ ಒಂದಿಷ್ಟು ಅರಿಶಿನ ಬೇಕಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಇದೊಂದು ಇದೊಂದು ಒಂದು ಸ್ಪೂನು. ಇದ್ರ ಜೊತೆ ಇನ್ನೊಂದು ಹಾಕಿದರೆ ಚೆನ್ನಾಗಿರುತ್ತೆ, ಆಲಿವ್ ಆಯಿಲ್. ಸೊ ಅದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಆಲಿವ್ ಆಯಿಲ್ನ ನಾನು ಸ್ವಲ್ಪ ಹಾಕ್ತಾಯಿದ್ದೀನಿ, ಜಾಸ್ತಿ ಹಾಕೋದು ಬೇಡ. ಯಾಕಂದರೆ ಆಯಿಲ್ ಮಾಡ್ದೆ ಆಯಿಲ್ ಹಾಕ್ದೇ ಮಾಡ್ಬೋದು, ಬಟ್ ಸ್ವಲ್ಪ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ ಅನ್ನೋದಕ್ಕೆ ಸ್ವಲ್ಪ ಹಾಕ್ತಾಯಿದ್ದೀನಿ. ಸೊ ಜಾಸ್ತಿ ಆಗೋಯ್ತಾ ನೋಡೋಣ, ಜಾಸ್ತಿ ಇದ್ದರೆ ಸ್ವಲ್ಪ ತೆಗಿಯೋದ. ಆಯಿಲ್ ಬೇಡ ಅಂತ ತೆಗ್ದಿದ್ದೀನಿ. ಸೊ ಇಷ್ಟಿದೆ, ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಇದಕ್ಕೆ ನೀಟಾಗಿ ಕೋಟ್ ಮಾಡೋದ. ಹೀಗೆ ಮಿಕ್ಸ್ ಮಾಡ್ಕೊಂಡಿದ್ದೆ ನಾನು. ಉಪ್ಪು ಹುಳಿ ಖಾರ ಬಂದು ನೋಡ್ಕೊಂಡು ಮಾಡ್ಬೋದು. ಮಧ್ಯೆ ಇನ್ ಇನ್ ಕೇಸ್ ಒಂದ್ಸಲ ಟೆಸ್ಟ್ ಮಾ ಟೇಸ್ಟ್ ಮಾಡೋದಾದರೆ ಬೇಕಾದರೂ ಟೇಸ್ಟ್ ಮಾಡಿ ನೋಡಿ. ಸೊ ಇವಾಗ ಇದಕ್ಕೆ ನೀಟಾಗಿ ಕೋಟ್ ಮಾಡೋದ. ಓಕೆ, ಚೆನ್ನಾಗಿ ಕೋಟ್ ಮಾಡಿದ್ದೀನಿ. ಒಂದು ಇದರಲ್ಲಿ ಟಿಪ್ಸ್ ಹೇಳಬೇಕಂದ್ರೆ, ತುಂಬ ನೀರು ನೀರಾಗಿ ನಾವು ಇದನ್ನು ಮಾಡ್ಕೋಬಾರ್ದು, ಕಲಿಸ್ಕೋಬಾರ್ದು. ನೀರು ನೀರಾಗ್ಬಿಟ್ರೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಆಮೇಲೆ ಇದು ಇನ್ನೊಂದು, ಏರ್ ಫ್ರೈಯಲ್ಲಿ ಮಾಡುವಾಗ ಈ ರವೆ ಹಾಕೋದಕ್ಕಿಂತ ಹಾಕದೇ ಇದ್ರೇ ಚೆನ್ನಾಗಿರುತ್ತೆ. ಸೊ because ನಾವು ಅಷ್ಟು ಆಯಿಲ್ ಯೂಸ್ ಮಾಡಲ್ಲ ಅದಕ್ಕೆ. ಸೊ ತರ್ಟಿ ಮಿನಿಟ್ಸ್ ಇದನ್ನ ಮ್ಯಾರಿನೇಟ್ ಮ್ಯಾರಿನೇಟ್ ಮಾಡೋಕ್ಕೆ ಬಿಡೋಣ. ಆಮೇಲೆ ಏರ್ ಫ್ರೈಯರಲ್ಲಿ ಮಾಡೋದು ಹೇಗಂತ ನೋಡೋಣ. ಸೊ ಈ ಥರ ಆಗಿದೆಯಲ್ಲ, ಸೊ ಇದನ್ನು ನಾವು ತರ್ಟಿ ಮಿನಿಟ್ಸ್ ಮೇಲಾಗಿದೆ ಏರ್ ಫ್ರೈಯಲ್ಲಿ ಇಡೋಣ. ಅದಕ್ಕಿಂತ ಮುಂಚೆ ಸ್ವಲ್ಪ ಆಯಿಲ್ನ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು, ಇಲ್ಲಾಂದರೆ ಹಿಡ್ಕೊಂಬಿಡುತ್ತೆ ಇದಕ್ಕೆ. ಮತ್ತು ಈ ಲೈನರ್ ಏನಾದರೂ ಬೇಕಿದ್ದರೆ ನಾನು ಅಮೆಝಾನಿಂದ ತರಿಸಿದ್ದು. ಆಮೇಲೆ ಇದು ಏರ್ ಫ್ರೈಯರ್ ಕೂಡ ಅಷ್ಟೇ, ನಾನೊಂದು ಏಯ್ಟ್ ಟು ನೈನ್ ಮಂತ್ಸ್ ಆಯಿತು, ತುಂಬ ಚೆನ್ನಾಗಿದೆ. ಸೊ ತುಂಬ ಡಿಶಸ್ ಟ್ರೈ ಮಾಡಿದ್ದೀನಿ, ಸೊ ಏನು ಪ್ರಾಬ್ಲಮ್ ಇಲ್ಲ, ತುಂಬ ಚೆನ್ನಾಗಿದೆ. ಲಿಂಕ್ ಬೇಕಾದರೆ ಕಾಮೆಂಟಲ್ಲಿ ಹೇಳಿ. ಸೊ ಯಾ ಇದನ್ನ ಪ್ಲೇಸ್ ಮಾಡೋಣ. ಆಯಿಲ್ ಸ್ವಲ್ಪ ಹಾಕಿ ಈಗ ಪ್ಲೇಸ್ ಮಾಡ್ತೀನಿ.
ಇಲ್ಲಿ ನೋಡ್ಬೋದು, ಆ್ಯಕ್ಚುಲಿ ಫಿಶ್ಗಾದರೆ ಟೂ ಹಂಡ್ರೆಡ್ ಡಿಗ್ರಿ ಇದರಲ್ಲಿ ಇಟ್ಕೋಬೇಕು, twenty two twenty two minutes ಅಂತ ಇದೆ. ಬಟ್ ಈ ಫಿಶ್ಗೆ ಅಷ್ಟೊಂದು ಟೈಮ್ ಬೇಕಾಗಿಲ್ಲ, ಒಂದು ಫಿಫ್ಟೀನ್ ಮಿನಿಟ್ಸ್ ಮ್ಯಾಕ್ಸ್ ಅಷ್ಟರಲ್ಲಿ ಆಗುತ್ತೆ. ಸೊ ಮಧ್ಯೆ ನೀವೇನು ಮಾಡಿ ಅಂದರೆ, ನಿಮ್ಗೆ ಫಸ್ಟ್ ಟೈಮ್ ಮಾಡೋದ್ರಿಂದ ಒಂದು ಟೆನ್ ಮಿನಿಟ್ಸಲ್ಲಿ ನೋಡಿ, ಲೈಕ್ ನಿಮ್ಗೆ ಗೊತ್ತಾಗುತ್ತೆ ಅದು ಆಲ್ರೆಡಿ ಚೆನ್ನಾಗಿ ಕುಕ್ ಆಗಿದೆಯಾ ಇಲ್ವಾ, ಬೆಂದಿದೆಯಾ ಇಲ್ವಾ ಅಂತ ಗೊತ್ತಾಗುತ್ತೆ. ಅದ್ರ ಮೇಲೆ ಮಾಡಿ. ಅದರಲ್ಲಿ ಟೂ ಹಂಡ್ರೆಡ್ ಡಿಗ್ರಿ ಇದರಲ್ಲಿ ಇಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲೊಂದು ಒನ್ ಟೆನ್ ಮಿನಿಟ್ಸ್ ಹಂಗೆ ಇಟ್ಕೊಂಡಿದ್ದೀನಿ, because ಇದಕ್ಕೆ ಜಾಸ್ತಿ ಟೈಮ್ ಬೇಕಾಗಲ್ಲ. ಸೊ ಟೆನ್ ಮಿನಿಟ್ಸ್ ಆದಮೇಲೆ ಮತ್ತೆ ತೆಗೆದು ತೋರಿಸ್ತೀನಿ ಹೇಗಿದೆ ಅಂತ. ಆಮೇಲೆ ಏನಾದರೂ ಆಮೇಲೆ ನೋಡೋಣ ಇನ್ ಕೇಸ್ ಜಾಸ್ತಿ ಬೇಕಾದರೆ.
ಸೊ ಇವಾಗ ಆಗಿದೆ, ನೀವು ನೋಡ್ಬೋದು ಟೆನ್ ಮಿನಿಟ್ಸಲ್ಲಿ. ಸೊ ಇದು ಈ ಫಿಶ್ನ ಲೈಕ್ ಈ ಥರ ಮತ್ತೆ ವಾಪಸ್ ಹಿಂದ್ಗಡೆ ಮಗ್ಚಾಕೋದು ಅದು ಇದು ಏನೋ ಮಾಡೋ ಅವಶ್ಯಕತೆ ಇಲ್ಲ. ಸೊ ಈ ಥರ ಆಗುತ್ತೆ. ಬಟ್ ಬಾಂಗ್ಡಾ ಫ್ರೈ ಅದಲ್ಲಾದರೆ ಬೇರೆ ಥರ ಲೈಕ್ ಅದನ್ನು ನೆಕ್ಸ್ಟ್ ಮಾಡುವಾಗ ಹೇಳ್ತೀನಿ. Yeah, thanks for watching.